ಈಗ ಬೆಳಗಾಂ ಅಲ್ಲಿ ಸದನ ನಡೆಸೋ ಉದ್ದೇಶನೇ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ನಾವು ಪರಿಹಾರ ಹುಡುಕ್ಬೇಕು ಇಲ್ಲಿ ಚರ್ಚೆ ಆಗ್ಬೇಕು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಆ ನಾವು ಪರಿಹಾರ ಹುಡುಕ್ಬೇಕು ಅನ್ನೋದೇ ಮುಖ್ಯ ಉದ್ದೇಶ ಆಗಿರುತ್ತೆ ಹಾಗಾಗಿ ಬೆಳಗಂ ಅಧಿವೇಶನ ಯಾವತ್ತು ಕೂಡ ಉತ್ತರ ಕರ್ನಾಟಕದ ಭಾಗದ ಚರ್ಚೆ ಜಾಸ್ತಿ ಆಗುತ್ತೆ ಮತ್ತೇನಾದ್ರೂ ಕೇಳ್ಬೇಕಿದ್ರೆ ಕೇಳಿಂತ

ನಮ್ಗೆ ಆ ರೀತಿ ನಮ್ಮ ಕಾಂಗ್ರೆಸ್ ಅಲ್ಲಿ ಆ ರೀತಿ ಪ್ರಥ ಇಲ್ಲ ಹಾಗೆ ನಮ್ಮ ಸರ್ಕಾರ ಸ್ಥಿರವಾಗಿದೆ ಸರ್ಕಾರ ಒಕ್ಕಟ್ಟಾಗಿದೆ ಆಮೇಲೆ ಪಕ್ಷನೂ ಕೂಡ ಒಕ್ಕಟ್ಟಾಗಿದೆ